Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ ಅಖಿಲ ಕುಂಚಿಟಿಗರ ಏನು ಮಹಾಮಂಡಲದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ರಂಗಹನುಮಯ್ಯನವರು, ಅವರು ಅವರೊಟ್ಟಿಗೆ ನಮ್ಮ ಎಸ್ ಎಲ್ ಗೋವಿಂದರಾಜ್ ಅಂತೇಳಿ ಉಪಾಧ್ಯಕ್ಷರ ಕೆಲಸ ಮಾಡ್ತಾರೆ. ಹಾಗೇನೆ ಆಂಜನಪ್ಪನವರು ಕೊರಟಗೆರೆ, ಅವರು ಕೂಡ ಉಪಾಧ್ಯಕ್ಷರ ಕೆಲಸ ಮಾಡ್ತಿದ್ದಾರೆ.
ನಾವು ಈ ಜಾತಿ ಗಣತಿ ಬಿಟ್ಟ ತಕ್ಷಣ ಏನು ನಮ್ಮ ಜಾತಿ ಗಣತಿ ಇದೆ, ಅದರಲ್ಲಿ ಕುಂಚಿಟಿಗರು ಒಂದು ಲಕ್ಷದ ತೊಂಬತ್ತೈದು ಸಾವಿರ ಜನ ಇದ್ದಾರೆ ರಾಜ್ಯದಲ್ಲಿ ಅಂತ ಕಾಂತರಾಜ ಆಯೋಗದಲ್ಲಿ ನಮಗೆ ನಮೂದನೆ ಆಗಿದೆ. ಇದು ಎರಡ್ ಸಾವಿರದ ಹದಿನೈದನೇ ಇಸ್ವಿನಲ್ಲಿ ಮಾಡ್ತಕ್ಕಂಥ ಈ ಒಂದು ಜಾತಿ ಗಣತಿನ ಇವತ್ತು ಮಾಡಿದ್ದಾರೆ ಅಂತ. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ಗ್ರಾಮಕ್ಕಾಗ್ಲಿ, ಯಾವುದೇ ಜಿಲ್ಲಾವಾರು ಆಗ್ಲಿ, ತಾಲೂಕವರು ಆಗ್ಲಿ, ಹೋಬಳಿವಾರ ಆಗ್ಲಿ, ಯಾವುದೇ ಮನೆಗಳಿಗೆ ಮನೆಗಳಿಗೆ ಬಂದು ಜಾತಿ ಗಣತಿ ಮಾಡಿಲ್ಲ. ಇದು ನಮ್ ಕಣ್ಣಂಗೆ. ಆದ್ರಿಂದ ಆ ಒಂದು ವ್ಯವಸ್ಥಿತವಾಗಿ ನಾವೆಲ್ಲ ಎಚ್ಚೆತ್ಕೊಂಡು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮಹಾರಾಜರವರು, ಮೈಸೂರು ಮಹಾರಾಜರವರು ಕುಂಚಿಟಿಗ ಪ್ರತ್ಯೇಕ ಜಾತಿ, ಇದು ಸ್ವತಂತ್ರ ಜಾತಿ, ಯಾವುದೇ ಜಾತಿಗೆ ಒಳಪಡುವುದಿಲ್ಲ, ಉಪಜಾತಿ ಅಲ್ಲ.
ಕಾಪಿ ಕೊಟ್ಟಿದ್ದೀವಿ.
ಆ ವ್ಯವಸ್ಥೆನಲ್ಲಿ ಇವತ್ತು ಆರ್ಡರ್ ಕೊಟ್ಟಿದ್ದಾರೆ. ಅದನ್ನು ತಮಗೆ ಕಾಪಿನಲ್ಲಿ ಸಬ್ಮಿಟ್ ಮಾಡಿದ್ದೀವಿ. ಮತ್ತೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜಾತಿ ಗಣತಿ ಆಗಿದೆ. ಆ ಜಾತಿ ಗಣತಿನಲ್ಲೇ ಅವರೇ ಮಾಡಿಸಿರೋದಂಥದ್ದು. ಅದರಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರ ಜನ ಜಾತಿ ಗಣತಿ ತೋರಿಸಿದ್ದಾರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ಹತ್ತತ್ರ ತೊಂಬತ್ತು ವರ್ಷಕ್ಕೆ ಬರೀ ಎರಡು ಲಕ್ಷ ಹದಿನೈದು ಸಾವಿರ ಅಷ್ಟೇನಾ ಕುಂಚಿಟಿಗರು ಈ ಒಂದು ವಂಶ ಬೆಳೆದಿರೋದು? ಬೇರೆ ಏನ್ ಬೆಳೆದೇ ಇಲ್ವ ಯಾರನ್ನು? ಈ ವ್ಯವಸ್ಥೆನಲ್ಲಿ ಕ್ವಶನ್ ಮಾಡಕ್ಕೂ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಜನಗಳು. ನಮಗೆ ತಪ್ಪಾಗಿದೆ, ಅದರಿಂದ ಅದನ್ನು ಸರಿಪಡಿಸಿಕೊಡಿ ಅಂತ ಹೇಳ್ಬಿಟ್ಟು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ಎಲ್ಲಾ ಮಿನಿಸ್ಟರ್ಗಳು, ಹಿಂದುಳಿದ ಆಯೋಗ, ಹಿಂದುಳಿದ ಆಯೋಗಕ್ಕೆ, ಕಮಿಷನ್ಗೆ ವರ್ಷದಿಂದ ಈ ಕುಂಚಿಟಿಗೆ ಜನಕ್ಕೆ ಕೇಂದ್ರ ಒ ಬಿ ಸಿ ಕೊಟ್ಟಿಲ್ಲ. ಇವತ್ತು ಒಕ್ಕಲಿಗರಿಗಾಗಿದೆ, ಬೇರೆ ಎಲ್ಲರಿಗೂ ಜಾತಿಗಳಿಗೂ ಆಗಿದೆ. ಆದ್ರೆ ನಮ್ಮದನ್ನ ಒಕ್ಕಲಿಗರು ಅಂತ ಬರ್ಸಿ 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 ಅಂತ ಎಲ್ಲಾರು ಹೇಳಿ ಒಕ್ಕಲಿಗರಂತ ಆದ್ಮೇಲೆ ಸರ್ಕಾರ ಯಾಕೆ ಕುಂಚಿಟಿಗನಿಗೆ ಒ ಬಿ ಸಿ ಕೊಡ್ಲಿಲ್ಲ, ಕೇಂದ್ರ ಒ ಬಿ ಸಿ ಯಾಕೆ ಕೊಡ್ಲಿಲ್ಲ? ಆ ವ್ಯವಸ್ಥೆನಲ್ಲಿ ನಮ್ಮ ಜನಕ್ಕೆ ಮೂವತ್ತು ವರ್ಷದಿಂದ ಸೆಂಟ್ರಲ್ ಒ ಬಿ ಸಿ ಆಗದೆ ಇರೋದ್ರಿಂದ ನಮ್ಮ ಕುಂಚಿಟಿಗ ಜನಾಂಗದ ಮಕ್ಕಳೆಲ್ಲ ಇವತ್ತು I P S, I A S ಆಗಕ್ಕೆ ಸಾಧ್ಯ ಇಲ್ಲ. ಯಾರೋ ಒಬ್ಬ ಆಗ್ತಾರೆ, ಮತ್ತೆ ಆದ್ರೆ ಲಾಸ್ಟ್ ಅಲ್ಲಿ ಪರ್ಸೆಂಟ್ ಅಲ್ಲಿ I R S ಆಗ್ತಾರೆ. ಹೋದ್ಸಲೂ ಕೂಡ ಐವ ಸುಮಾರು ಐದಾರು ಜನ ಹೆಣ್ಣು ಮಕ್ಕಳು I I A S ಇಂದ ವಂಚಿತರಾದ್ರು. ಈಗ I R S ಕೊಟ್ರು ಅವ್ರಿಗೆ.
ಈ ಒಂದು ಇದ್ರಲ್ಲಿ ನಡೀತಾ ಬರ್ತಾ ಇದೆ. ಅದನ್ನೆಲ್ಲ ಸರಿ ಮಾಡ್ಬೇಕಾದ್ರೆ ನಮಗೆ ಕೇಂದ್ರ ಒ ಬಿ ಸಿ ಮಾಡ್ಕೊಳ್ಬೇಕು ಅಂತ ಹೇಳಿ ನಾವು ನಾವು ಕೊಟ್ವಿ ಮನವಿನೂ ಅದು ಪರಿಗಣಿಸಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಹೈಕೋರ್ಟ್ ಆರ್ಡರ್ ಆಗಿದೆ, ಕುಂಚಿಟಿಗ ಇವತ್ತು ಪ್ರತ್ಯೇಕ ಜಾತಿ, ಅದಕ್ಕೆ ನೀವು ಸೆಂಟ್ರಲ್ ಒ ಬಿ ಸಿ ಪರಿಗಣಿಸಬೇಕು ಅಂತ ಸರ್ಕಾರಕ್ಕೂ ಆದೇಶ ಮಾಡಿದೆ. ಇದೆಲ್ಲ ಪರಿಗಣನೆ ಮಾಡಿ ಕ್ಯಾಬಿನೆಟ್ ಹಾಕಿದ್ರು. ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕ್ಯಾಬಿನೆಟ್ ಅನುಮೋದನೆ ಕೊಟ್ಟರು. ಏನಂತ? ಇದು ಕುಂಚಿಟಿಗ, ಕುಂಚಿಟಿಗ ಜಾತಿ ಅನ್ನೋದು ಕರ್ನಾಟಕದಲ್ಲಿ ಸಪರೇಟ್ ಇದೆ. ಇದು ಕುಲಶಾಸ್ತ್ರ ಅಧ್ಯಯನ ಮಾಡಿಸಿದೀವಿ. ಮೊನ್ನೆ ಶ್ರೀ ಆಂಜನೇಯರು ಮಿನಿಸ್ಟರ್ ಆಗಿದ್ದಾಗ ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಮಂಜೂರು ಮಾಡೋದಕ್ಕೆ ನಾವು ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ರವಾನಿಸಿದ್ದೀವಿ ಅಂತ ಪ್ರೆಸ್ ಮೀಟ್ ಕೂಡ ಮಾಡಿ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇಂದ್ರ ಸರ್ಕಾರ ಹೋಗಿದೆ. ಈಗ ಅದನ್ನ ಕೇಂದ್ರ ಸರ್ಕಾರದವರು ಮಾಡಬೇಕಾಗಿದೆ. ತಾವುಗಳು ಇದನ್ನ ರಾಜ್ಯ ಸರ್ಕಾರಕ್ಕ ಮುಖ್ಯಮಂತ್ರಿಗಳಿಗೆ ಮತ್ತೆ ಉಪಮುಖ್ಯಮಂತ್ರಿಗಳು ಕೂಡ ಮನವರಿಕೆ ಮಾಡಿ ನಮ್ಮ ಜಾತಿ ಗಣತಿನ ಪುನರ್ ಜನಗಣತಿ ಗಣತಿ ಮಾಡಿಸ್ಬೇಕು, ಮನೆ ಮನೆಗೂ ಕಟ್ಟು ಪಂಚಾಯಿತಿಯಿಂದ ಹಳ್ಳಿಗಳಿಗೆಲ್ಲ ಮಾಡಿಸ್ಬೇಕು ಅಂತ ತಾವೆಲ್ಲ ರಿಕ್ವೆಸ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಪ್ರಕಾರ ಇವತ್ತು ಕೇಂದ್ರ ಒ ಬಿ ಸಿಗೆ ಏನು ಹೋಗಿದೆ ಇವತ್ತು ಮಂಜೂರಾತಿ, ಅದನ್ನ ನಮ್ಮ ಎಂ ಪಿ ಸಾಹೇಬರು, ರಾಘವೇಂದ್ರ ಸಾಹೇಬರು, ಯಡಿಯೂರಪ್ಪ ಸಾಹೇಬರು ಎಲ್ಲರೂ ಕೂಡ ಇಲ್ಲಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳು, ಸಂಸದರು ಮಾಡಿದ್ದೀನಿ. ವ್ಯವಸ್ಥಿತವಾಗಿ ಕೇಂದ್ರ ಒ ಬಿ ಸಿನ ಮಂಜೂರು ಮಾಹಿತಿ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ನಾನು.